ಅವರೆಲ್ಲರೂ ಕ್ಷೇಮಿಗಳು ದೊರೆ.
ನಮ್ಮ ದೇವ ನಿನ್ನ ಸಣ್ಣಣ್ಣ ಶ್ರೀಕೃಷ್ಣ ಹೇಗಿದ್ದಾನೆ?
ಹಾ, ಇದ್ದಾನೆ.
ನೋಡೆ.
ತನುಜ ಜಗನಿ ಬಂದ, ಆ ತನುಜ ಜಗನಿ ಬಂದ ಲೇಸಿನ ಅನುವಿದೇನೆ, ತನುಜ ಜಗನಿ ಬಂದ ಲೇಸಿನ ಅನುವಿದೇನೆ. ಆ ಆ ಆ ಆ.
ಒಬ್ಬಳೇ ಬಂದವಳಲ್ಲ, ಜೊತೆಯಲ್ಲಿ ನಮ್ಮಿಬ್ಬರ ಕರುಳ ಗುಡಿ ಅಭಿಮನ್ಯು ಇದ್ದಾನೆ.
ಹೌದು.
ಈ ಸ್ಥಿತಿಯಲ್ಲಿ ಮುನ್ಸೂಚನೆಯನ್ನ ಕೊಡದೆ ಮಗನನ್ನ ಒಡಗೂಡಿಕೊಂಡು ಘೋರವಾದ ಈ ಕಾಂತಾರಕ್ಕೆ ಬಂದೆಯಲ್ಲ ನೀನು, ಹೇಳು ಯಾಕೆ ಬಂದೆ?
ದೊರೆ, ಇಷ್ಟೊತ್ತಿಗೆ ಇಲ್ಲಿಗೆ ನಾನು ಬರ್ತೇನೆ ಅಂತ ಮೊದಲೇ ನಿರೀಕ್ಷಿಸಿದವಳು ಅಲ್ಲ.
ಓ, ಹ್ಮ್ ಹ್ಮ್
ಕೆಲವೊಂದು ಸ್ಥಿತಿಗಳು, ಕೆಲವೊಂದು ಗತಿಗಳು ನಾವು ಆ ಕಡೆ ಈ ಕಡೆ ಹೋಗುವ ಹಾಗೆ ಮಾಡುತ್ತದೆ.
ನಮ್ಮ ಎಣಿಕೆ ಇಲ್ಲದೆ ಎಷ್ಟೋ ಸಂಗತಿ ಸಾಗಿ ಹೋಗುತ್ತಾವೆ. ಬದುಕುಂದ್ರಾಗೆ ಅಲ್ವೇನೆ? ಅನಂತ ತಿರುವುಗಳ ಆಗರ ತಾನೆ.
ಹೌದು.
ಯಾಕೆ ಬಂದೆ?
ಆ ತಿರುವಿನಲ್ಲಿ ನಾವು ಕೊಚ್ಚಿ ಹೋಗಬಾರದು ತಾನೆ.
ಜಾಗ್ರತೆ ಬೇಕು.
ಕಾರಣವಿದ್ದೇ ನಾನು.
ಗಯನ ಕಾಣುತ್ತ ಗಯನ ಕಾಣುತ್ತ ಮನದಿ ಮರುಗುತ್ತಳುತ್ತ ವೃತ್ತಾಂತಗಳನ್ನು ಸುರಿದಳು, ವೃತ್ತಾಂತಗಳ ಉಸಿರಿದಳು. ಆ
ದೊರೆ,
ನನ್ನಲ್ಲಿ ಮಾತಾಡು, ಹಿಂದೆ ನೋಡುವುದೇನು ನೀನು?
ಅದ್ಯಾರದು ಹೊಸ ಮುಖ?
ಯಾರೇ?
ನಿಮ್ಮಲ್ಲಿ ಮಾತನಾಡುತ್ತಿರುವಾಗ ಒಮ್ಮೆ ಕಾಣಸಿಗುತ್ತಾನೆ, ಮತ್ತೊಮ್ಮೆ ಹೆದರಿ ಮರೆಯಾಗುತ್ತಾ ಇದ್ದಾನೆ.
ಹಾ, ಹ್ಮ್ ಹ್ಮ್
ಹಾಗಂತ ಈ ಕಾಮ್ಯಕಾವನದಲ್ಲಿರುವ ಪ್ರತಿಯೊಬ್ಬರ ಪರಿಚಯವೂ ನನಗಿದೆ.
ಪಾಂಡವರ ಬಳಗ ಅಲ್ವೇ ಇದೆಲ್ಲ?
ಹಾ.
ಓ, ಆ ಹೊಸ ಮುಖ.
ಯಾರಾತ?
ಅವ ಇಲ್ಲಿಯವನಲ್ವೇ, ಬಹಳ ಮೇಲಿನವ.
ಮತ್ತೆ ಅಷ್ಟು ಮೇಲಿದ್ದವ ಕೆಳಗೆ ಬಂದದ್ಯಾಕೆ?
ಪ್ರಸಂಗ.
ಹಾ.
ಕೆಲವು ಪ್ರಸಂಗ ಕೆಳಗಿದ್ದವರನ್ನ ಮೇಲೆ ಮಾಡ್ತದೆ, ಇನ್ನು ಕೆಲವು ಪ್ರಸಂಗ ಮೇಲಿದ್ದವರನ್ನ ಕೆಳಗೆ ಮಾಡ್ತದೆ.
ಹಾ.
ಇವನಿಗೆ ಅಂಥದೇ ಒಂದು ಪ್ರಸಂಗ ಬಂತು.
ಹಾಗಾದ್ರೆ ಈ ಪ್ರಸಂಗ ಅವನಿಗೆ ಅನುಕೂಲ ಇಲ್ವೋ ಏನು?
ಹಾಗಾಗಿ ಅಲ್ಲವೇ ಇಲ್ಲಿ ಬಂದಿದ್ದು. ನಿನಗೆ ಅರ್ಥ ಆಗಬೇಕು ಅಂತಾದ್ರೆ ಬಹಳ ದೊಡ್ಡ ಮನುಷ್ಯವ.
ಯಾರವ? ಯಾರು?
ಇದ್ದವ.
ಧನಾಧಿಪತಿ.
ಹೌದು, ಅದಿದ್ದವ.
ಹಣ ಇದ್ದವ.
ಆದ್ರೂ ಅಡಗ್ತಾನೆ ಪಾಪ.
ಹಣ ಇದ್ದವ ಹೆದರಿಕೊಳ್ಳುವುದು ಯಾಕೆ?
ಹಣ ಇದ್ದವರೇ ಅಡಗಬೇಕು ಈಗ.
ಯಾಕೆ?
ಅವನ್ ನೋಡ್ ಕಲಿಬೇಕು.
ಹಾಗಾದ್ರೆ ಅವ್ರು ಅಂತವರನ್ನು ಅಡಗಿಸುವುದಕ್ಕಿರ್ತಾರ?
ಅಲ್ಲವೇ ಅಲ್ಲ.
ಮತ್ತೆ?
ಕುಬೇರ ಪುತ್ರ ಗಯಗಂಧರ್ವ ಅಂದ್ರೆ ಇವನೇ.
ಗಯಗಂಧರ್ವ ಅಂತ ಹೇಳಿದ್ರೆ ಇವನೇ ದೊರೆ.
ನೀನು ಅವನ ಬಗ್ಗೆ ಕೇಳಿದ್ದೀಯ?
ನಾನಿಲ್ಲಿಗೆ ಬರುವುದಕ್ಕೆ ಕಾರಣವೂ ಇವನೇ ಆಗಿದ್ದಾನೆ.
ಏನು?
ಆಲಿಸಬೇಕು ದೊರೆ.
ನಾಳೆ ವೈರಿಯ ಕೊಲ್ಲದುಳಿದರೆ,
ಹೌದು ದೊರೆ.
ಓ,
ನಾಳೆ ವೈರಿಯ ಕೊಲ್ಲದುಳಿದರೆ ಬೀಳಿಸುವೆ ತನ್ನೊಡಲ ವಹಿನಿಗೆ,
ಹೌದು.
ಬೀಳಿಸುವೆ ತನ್ನೊಡಲ ವಹಿನಿಗೆ. ಹೇಳಿ ಕರೆತಾರೆನ್ನುತ್ತ ಮುರಾಂತಕನು ಕಳುಹಿದನು.
ಇಲ್ಲಿಗೆ
ಹೇಳಿ ಕರೆತಾರೆನ್ನುತ್ತ ಮುರಾಂತಕನು ಕಳುಹಿದನು. ಆ ಆ
ದೊರೆ, ನಾನಿಲ್ಲಿಗೆ ಬರುವುದಕ್ಕೆ ಕಾರಣವೂ ಇವನೇ ಆಗಿದ್ದಾನೆ.
ಹೇಳು. ಅವನೇ?
ಹೌದು.
ಏನು?
ಪ್ರಕರಣವೊಂದರಲ್ಲಿ ಗಯಗಂಧರ್ವ ನನ್ನ ಅಣ್ಣನ ವೈರಿ.
ಹಾ.
ಗಯಗಂಧರ್ವನಿಗಾಗಿ ಹುಡುಕುತ್ತಿರುವಾಗ ಅವನಿರುವಂತ ವಿಚಾರವನ್ನು ನನ್ನ ಅಣ್ಣ ಅರಿತ.
ಹಾ. ಹಾ.
ಅವ ನಿಮ್ಮ ರಕ್ಷಣೆಯಲ್ಲಿದ್ದಾನೆ ಎನ್ನುವುದನ್ನು ತಿಳಿದಂತ ನನ್ನ ಅಣ್ಣ ಶ್ರೀಕೃಷ್ಣ ನನ್ನ ಇಲ್ಲಿಯವರೆಗಾಗಿ ಕಳುಹಿಸಿಕೊಟ್ಟಿದ್ದಾನೆ.
ಹಾ. ಏನು?
ಹೋಗು ಸುಭದ್ರ, ನಿನ್ನಿಂದ ಪಾರ್ಥನಲ್ಲಿ ವಿಚಾರವನ್ನು ಹೇಳು. ಹೇಳಿ ಕೇಳಿ ಗಯಗಂಧರ್ವನನ್ನು ಬಿಟ್ಟು ಬಿಡುವುದಕ್ಕೆ ಕರೆದುಕೊಂಡು ಬಾ ಎನ್ನುವ ಹಾಗೆ ನನ್ನಣ್ಣ ಮುರಾಂತಕನ ಇಲ್ಲಿಗೆ ಕಳುಹಿಸಿದ್ದಾನೆ ದೊರೆ.
ಕಳಿಸಿದ್ಯಾರು?
ಮುರಾಂತಕ.
ಸರಿ, ಕೊಟ್ಟರೇನು ಕೊಡದೇ ಇದ್ದರೆ ಏನು ಅಂತ ಹೇಳಿದ್ದಾನ?
ಅದನ್ನೂ ಹೇಳಿದ್ದಾನೆ.
ಗಯನ ಒಪ್ಪಿಸಿ ನಿಮ್ಮ ಬಹುದಯದಿ ರಕ್ಷಿಪೆ ನನವರತ.
ದೊರೆ,
ಗಯನ ಒಪ್ಪಿಸೆ ನಿಮ್ಮ ಬಹುದಯದಿ ರಕ್ಷಿಪೆ ನನವರತ.
ನಿಮ್ಮ ಹೌದು ದೊರೆ.
ನಿರ್ದಯದಿ ಕುಳಿತರೆ ಗಯನೆ ಕಲ್ಪದ ಲಯನು ಹೇಳೆಂದ.
ನೀವು
ನಿರ್ದಯದಿ ಕುಳಿತರೆ ಗಯನಿ ಕಲ್ಪದ ಲಯನು ಹೇಳೆಂದ.
ಆ ಆ ಆ ಆ
ಓ, ಗಯಗಂಧರ್ವನನ್ನು ಬಿಟ್ಟರೇನು ಎನ್ನುವುದನ್ನು ನನ್ನ ಅಣ್ಣ ಹೇಳಿದ್ದಾನೆ. ಗಯಗಂಧರ್ವ ಅಣ್ಣನ ವೈರಿ ಎನ್ನುವುದನ್ನು ತಿಳಿದು ನೀವು ಅವನನ್ನು ಬಿಟ್ಟಿರಿ ಅಂತಾದ್ರೆ ಇಲ್ಲಿಯವರೆಗೆ ಹೇಗೆ ನಿಮ್ಮನ್ನು ರಕ್ಷಿಸ್ತಾ ಇದ್ದಾನೋ ಅದೇ ರೀತಿ ಪ್ರೀತಿಯಿಂದ ರಕ್ಷಿಸುವವನು ಅನವರತ. ಅದನ್ನು ತಿಳಿದು ನಿರ್ದಯದಿ ನೀವು ಕುಳಿತೀರಿ ಅಂತಾದ್ರೆ,
ಬಿಟ್ಟು ಕೊಡ್ಲಿಲ್ಲ ಅಂತಾದ್ರೆ
ಈ ಗಯನೇ ನಿಮ್ಮ ಕಲ್ಪದ ಲಯಕ್ಕೆ
ರಾಣಿಯ ನುಡಿಯನು ಕೇಳುತ್ತ, ರಾಣಿಯ ನುಡಿಯನು ಕೇಳುತ್ತ ಕಾತರಿಸಿ ವಾಣಿಯೊಳದೆ ಬಿರಿದಂತಾದುದು, ವಾಣಿಯೊಳದೆ ಬಿರಿದಂತಾದುದು, ಆಣೆಯ ಕೊಟ್ಟಳುವುದಾಯ್ತೆ, ಆಣೆಯ ಕೊಟ್ಟಳುವುದಾಯ್ತೆನು ತಲೆ ಕ್ಷೋಣಿಪನತೆ ದುಗುಡದೊಳಿರ್ತೋ. ಆ ಆ
ಹೇಳಬೇಡ ಹೇಳಬೇಡ ಸುಭದ್ರ.
ದೊರೆ,
ನಿರ್ದಯದಿ ಕುಳಿತರಾದರೆ ಗಯನೇ ಕಲ್ಪದ.
ಹೌದು.
ಈ ವಾಣಿಯನ್ನ ಕೇಳಿದಾಗ ನಿಂತ ನೆಲವೇ ಬಾಯಿ ಬಿರಿದ ಅನುಭವ, ನನ್ನ ಹೃದಯವೇ ಕುಸಿದಂತೆ ಭಾಸವಾಗುತ್ತಿದೆ. ಅದಲ್ಲದೆ ಇದ್ರೆ ಒಬ್ಬ ಗಯನಿಂದಾಗಿ ಎಲ್ಲವೂ ನಾಶವಾಗುತ್ತದೆ ಅಂತಾದ್ರೆ ಕೃಷ್ಣ ವಾಕ್ಯ ಇದು ಸುಳ್ಳಾಗುವುದಕ್ಕೆ ಸಾಧ್ಯವೇ ಇಲ್ಲ. ಗಯನಿಗೆ ಅಭಯ ಕೊಟ್ಟು ಅಷ್ಟು ದೊಡ್ಡ ಪ್ರಮಾದ ಆಗಿ ಹೋಯ್ತಾಗಿದೆ. ಸುಭದ್ರ,
ದೊರೆ,
ನಿನ್ನ ಮಾತನ್ನ ಕೇಳಿ ಗಯನನ್ನ ಬಿಟ್ಟುಕೊಡಬೇಕು.
ಅವನನ್ನು ಬಿಟ್ಟು ಬಿಡಿ.
ಇಲ್ಲ.
ಯಾಕೆ?
ಮಾತನ್ನ ಕೊಡುವ ಕಾಲಕ್ಕೆ ಕೃಷ್ಣ ವೈರಿ ಎಂಬಂತ ವಿಚಾರ ನನಗೆ ಗೊತ್ತಿಲ್ಲವಾಗಿತ್ತು. ಆಮೇಲೆ ಅರ್ಥ ಆಗಿದ್ದು ಕೃಷ್ಣ ವೈರಿ ಎಂಬುದಾಗಿ. ಆವಾಗ ನಮ್ಮ ಹಿರಿಯರಲ್ಲಿ ಸಮಾಲೋಚನೆ ಮಾಡಿದೆ, ಏನು ಮಾಡುವುದು ಅಂತ.
ಏನೆಂದು?
ಅವರೆಲ್ಲ ಆಡಿದ ಮಾತು, ವೀರ ಕ್ಷಾತ್ರಿಯನಾಗಿ ಮಧ್ಯ ಪಾಂಡವಿಯಾಗಿ ಮಾತಿಗೆ ತಪ್ಪಬೇಡ, ನಾವಿದ್ದೇವೆ ಎಂಬುದಾಗಿ ಅಣ್ಣಂದಿರಾಡಿದ್ದು. ನನ್ನ ತಮ್ಮಂದಿರುವುದಕ್ಕೆ ಧ್ವನಿ ಸೇರಿಸಿದರು. ಬೇಡ, ನಮ್ಮ ಪುರೋಹಿತರಿದ್ದಾರೆ, ಧೌಮ್ಯಾದಿ ಋಷಿಗಳಿದ್ದಾರೆ. ಅವರನ್ನೆಲ್ಲ ಕೇಳಿದಾಗ ಒಂದೇ ಒಂದು ಮಾತನ್ನು ಹೇಳಿದ್ದು, ಏನು ಬೇಕಿದ್ರೆ ಆಗಲಿ, ನೀನು ಮಾತಿಗೆ ತಪ್ಪಬೇಡ, ಮಾತಿನಂತೆ ನಡೆ ಎಂಬುದಾಗಿ.
ಏನೆಂದು?
ಸ್ವಧರ್ಮೇ ನಿಧನಂ ಶ್ರೇಯ ಅಂತವರೆಲ್ಲ ಆಡಿದ್ದು. ಹಾಗಾದ್ರೆ ಅವರೆಲ್ಲರ ಮಾತಿನಂತೆ ನಾನು ಅವನಿಗೆ ಅಭಯ ಕೊಟ್ಟಿದ್ದನ್ನ ಉಳಿಸಿಕೊಳ್ಳುವುದಕ್ಕೆ ಮುಂದಾದೆ. ಕೇಳು, ಬೀಸುವ ಗಾಳಿಯನ್ನು ಕೇಳು, ಹರಿಯುವ ನೀರನ್ನು ಕೇಳು, ಹಾರಾಡುವ ಖಗಗಳನ್ನು ಕೇಳು, ಓಡಾಡುವ ಪ್ರಾಣಿಗಳನ್ನು ಕೇಳು.
ಏನು?
ಪಾರ್ಥ ಬಿಡಬೇಡ ಬಿಡಬೇಡ ಬಿಡಬೇಡ, ಇದನ್ನೇ ಆಡ್ತಾವೆ ಹೊರತು ಯಾರು ಬಿಟ್ಟುಕೊಡಬೇಕು ಅಂತ ಹೇಳಲಿಲ್ಲ ಪ್ರಿಯೆ.
ದೊರೆ, ಇವರೆಲ್ಲ ಆಡಿದ್ದಾರೆ ಎನ್ನುವ ಕಾರಣಕ್ಕಾಗಿ ಅದನ್ನು ಒಪ್ಪಿ ನೀವು ಗಯಗಂಧರ್ವನಿಗೆ ಆಶ್ರಯವನ್ನಿತ್ತಿರಿ.
ಓ,
ಇವರೆಲ್ಲ ಯಾಕಾಡಿದ್ದಾರೆ ಅಂತ ನಾವು ಯೋಚನೆ ಮಾಡಬೇಕು.
ಯಾಕೆ?
ಇವರೆಲ್ಲರೂ ನಿಮ್ಮ ಪ್ರಭಾವಲಯಕ್ಕೆ ಒಳಗಾದವರು. ಪಾರ್ಥ ಹೇಳಿದ್ದು ಸರಿ ಅಂತ ಅನುಮೋದಿಸ್ತಾರೆ. ಹಾಗೆ ನೀವು ರಕ್ಷಣೆಯಲ್ಲಿಟ್ಟರೆ ಅದು ಏಕಪಕ್ಷೀಯ ನ್ಯಾಯವಾಗುತ್ತದೆ.
ನೀನ್ ಹೇಳ್ತೀಯ ಬಿಟ್ಟುಕೊಡಬೇಕು ಅಂತ. ನೀನು ದ್ವಾರಕೆಯ ಪ್ರಭಾವಲಯಕ್ಕೆ ಒಳಪಟ್ಟವಳು, ಅದು ಏಕಪಕ್ಷೀಯ ಆಗುದಿಲ್ವ?
ಒಪ್ಪಿಕೊಳ್ಳುವುದಕ್ಕೆ ಸಾಧ್ಯವಿಲ್ಲ.
ಸಾಧ್ಯವೇ ಇಲ್ಲ.
ಯಾವುದೇ ಒಂದು ನ್ಯಾಯವನ್ನು ಕೈಗೊಳ್ಳಬೇಕಿದ್ರೆ ಪರ ಮತ್ತು ವಿರೋಧ ಎರಡನ್ನೂ ವಿಮರ್ಶಿಸಬೇಕಾಗುತ್ತದೆ.
ಒಂದು ಹಾಗೆ, ಇನ್ನೊಂದು ಪರ ಮತ್ತು ವಿರೋಧದ ಬಗ್ಗೆ ಗೊತ್ತಿರಬಾರದು, ವಿಷಯ ಮಾತ್ರ ಗೊತ್ತಿರಬೇಕು. ಹಾಗಿದ್ದವರಾಗಬೇಕು,
ಎರಡು ಗೊತ್ತಿರಬೇಕು, ಎರಡು ಗೊತ್ತಿರದವರಾಗಿರಬೇಕು.
ಹಾಗಿರ್ಬೇಕು.
ಈಗ ಗೊತ್ತಿದ್ದವರು ಹೇಳಿದ್ರೆ ಆದೀತ?
ಯಾವುದು ಗೊತ್ತಿದ್ದವರು
ಎರಡು ಗೊತ್ತಿದ್ದವರು.
ಆದಿತ್ತು ಅಂತವ್ರು ಯಾರಿದ್ದಾರೆ ಇಲ್ಲಿ?
ಯಾವುದೇ ಒಂದು ಸತ್ಯ ಹೊರಬೀಳ್ಬೇಕಾ, ಒಂದು ಮನೆಯಲ್ಲಿ ಕಳ್ಳತನ ಆಗಲಿ, ಅದರ ಸತ್ಯ ಹೊರಗೆ ಬೀಳ್ಬೇಕು ಅಂತಾದ್ರೆ ಮನೆಯಲ್ಲಿದ್ದ ದೊಡ್ಡವರನ್ನು ಕೇಳುವುದಲ್ಲ, ಮಕ್ಕಳನ್ನು ಕೇಳಿದ್ರೆ ಮುಗ್ಧ ಮನಸ್ಸಿನಿಂದ ಎಲ್ಲವನ್ನ ಆಡುತ್ತಾರೆ. ಅವರಲ್ಲಿ ಯಾವುದು ಸ್ವಾರ್ಥ, ಯಾವುದು ಮಾತ್ಸರ್ಯ, ಯಾವುದು ಮುಚ್ಚಿಡಬೇಕು ಎನ್ನುವುದು ಗೊತ್ತಿರುವುದಿಲ್ಲ.
ಮಕ್ಕಳ ಮನಸ್ಸು ಅಂದ್ರೆ ದೇವರು ಮನಸ್ಸು ಅಂತ.
ಈಗ ನಮ್ಮ ದೇವರು ಹೇಳಿದ್ರೆ,
ನಮ್ಮ ದೇವರು ಅಂದ್ರೆ ನಿನ್ ದೇವರು ನಾನೇ ಅಲ್ವೇನೆ?
ನನಗೆ ನೀವೇ ದೇವರು, ನಮ್ಮಿಬ್ಬರಿಗೂ ನಾವು ದೇವರು ಅಂತ ಪ್ರೀತಿಸ್ತಾ ಇದ್ದ.
ಮಕ್ಕಳನ್ನ ಹಾಗೆ ಕರೆಯು.
ಹೌದೌದು.
ಯಾರು ಹೇಳುವುದು?
ನೋಡಿ, ಆ ಕಡೆಯಲ್ಲಿ ನೋಡಿದ್ರ ಆವಾಗದಿಂದ ಮುಂದೆ ಬರ್ತಾ ಇದ್ದಾನೆ, ಹಿಂದೆ ಹೋಗ್ತಾನೆ, ಮುಂದೆ ಬರ್ತಾನೆ, ಹಿಂದೆ ಹೋಗುತ್ತಾನೆ.
ಅಭಿಮನ್ಯು ನಾನೇನೋ ನಿಂತಲ್ಲಿ ನಿಂತ್ಕೊಳ್ಳಿಕ್ಕೆ ಆಗುದಿಲ್ಲ, ಹಿಂದೆ ಮುಂದೆ ಓಡ್ತಾರೆ ಅಂತ ತಿಳ್ಕೊಂಡೆ, ಮಕ್ಕಳಲ್ವಾ?
ಮುಖ ನೋಡಿ ಏನೋ ಹೇಳಬೇಕು ಹೇಳಬೇಕು ಅಂತ.
ಕಾರಣ ಏನು?
ಹಾ.
ದ್ವಾರಕೆಯಿಂದ ಬಂದವನು, ದ್ವಾರಕೆಯಲ್ಲಿದ್ದು ಅಲ್ಲಿಯ ಯಾದವರ ವಿಚಾರವನ್ನು ಅರಿತವನು.
ಹಾ.
ಈಗ ನೋಡಿ, ಎಲ್ಲರ ಮುಖ ಮುಖ ಪಿಳಿ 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 ಕಣ್ಣು ಬಿಟ್ಟು ನೋಡ್ತಾ ಇದ್ದಾನೆ.
ಅವನು ನೋಡಿದ್ರೆ ಸಾಕು,
ಗೊತ್ತಾಗ್ತದೆ. ಇಲ್ಲಿ ಸೂಕ್ಷ್ಮವಾಗಿ ತಿಳ್ಕೊಳ್ತಾ ಇದ್ದಾನೆ ಎಲ್ಲೇನುಂಟು ಏನಾಯ್ತು ಅಂತ.
ಹಾ.
ಅಲ್ಲಿದ್ದು ಅಲ್ಲಿಯ ವಿಚಾರ ಅರಿತವ.
ಸರಿ.
ಇಲ್ಲಿದ್ದು ಇಲ್ಲಿಯ ವರ್ತಮಾನವನ್ನು ತಿಳಿದ ಮಗ ಅಭಿಮನ್ಯು ಹೇಳಿದ್ರೆ
ಅದಕ್ಕಿಂತಲೂ ಅಪ್ಪ ಏನು ಅಂತ ಅವನಿಗೆ ಗೊತ್ತುಂಟು, ಅಮ್ಮ ಹೇಳೋದೇನು ಅಂತ ಅವನಿಗೆ ಗೊತ್ತುಂಟು ಅಲ್ವಾ?
ಹ್ಮ್ ಹ್ಮ್
ನನ್ನ ಮಗ ಅಭಿಮನ್ಯು ಹೇಳೋ ತೊಂದರೆ ಇಲ್ಲ.
ಆಗ್ಬೋದಲ್ಲ ಮಗನೇ?
ಅಮ್ಮ.
ಅಪ್ಪನ ನೋಡಿ ಹೆದರಿಕೊಳ್ಬೇಡ. ಏನ್ ಹೇಳ್ಬೇಕು?
ಏನು ಅಪ್ಪನ ಬಗ್ಗೆ ತಪ್ಪು ತಿಳುವಳಿಕೆ ತುಂಬುವಳೆ ತಾಯಿ.
ಏನಾಯ್ತು?
ಮಗನೇ ಅಪ್ಪ ಇರ್ತಾನೆ, ಜಾಗ್ರತೆ ಅಂದ್ರೆ ಅಪ್ಪ ಅಂದ್ರೆ ಭೂತವ.
ಹಾಗಲ್ಲ, ಕೆಲವೊಂದು ವಿಚಾರಕ್ಕೆ ಮಕ್ಕಳನ್ನು ಹೆದರಿಸುವುದಕ್ಕೆ ಅಪ್ಪನನ್ನು ಮುಂದಿಡಬೇಕಾಗ್ತದೆ.
ಹೆದರಿಸೋದಕ್ಕೆ ಮುಂದಿಟ್ಟುದು ಯಾಕೆ?
ಹಾ,
ನೀವು ಹಾಗೆ ನೋಡ್ಕೊಳ್ಬೇಕು, ಅಮ್ಮ ಆಗಿರೋರು ಹೆದರಿಸಬೇಕು ಅಂತಿಲ್ಲ.
ಭಯವೇ ಭಕ್ತಿಯ ಮೂಲ, ಕೇಳಿಲ್ವ ನೀವು?
ಗೌರವ ಬರಬೇಕೇ ಬಿಟ್ರೆ ಹೆದರಿಕೆ ಅಲ್ಲ, ಗೊತ್ತಾಯ್ತಾ?
ಕೆಲವೊಮ್ಮೆ ಹೆದರಿ ಸುಮ್ಮನಿರ್ತಾರೆ ಮಕ್ಕಳು.
ನನ್ನ ಮಕ್ಕಳು ಅಲ್ಲ ಹಾಗ, ಮಗಳು ಹಾಗಲ್ವೇ?
ನಾನು ಹೆದರಿಕೊಳ್ಬೇಡ ಅಂತ ಹೇಳಿದ್ದಲ್ಲ, ಏನ್ ಹೇಳ್ಬೇಕು, ಎಷ್ಟು ಹೇಳ್ಬೇಕು, ಹೇಗೆ ಹೇಳ್ಬೇಕು, ಅಷ್ಟನ್ನು ಹೇಳ್ಬೇಕು ನೀನು ಅಂತ.
ಹಾ. ಅಂದ್ರೆ ಅಷ್ಟನ್ನು ಹೇಳುವಲ್ಲಿ ನೀವು ಮೊದಲೇ ಎಲ್ಲ ಹೇಳಿದ್ದೀಯ ಅವನಿಗೆ? ಅಲ್ಲ ಕೇಳಿದೆ, ನಾ ಕೇಳಿದ್ದು.
ಯಾರು ಹೇಳಿದ್ದು? ಮಗ ಎಷ್ಟು ಬಾರಿ ನಿಮ್ಮ ಮುಖ ನೋಡಿದ್ದಾನೆ?
ಮಗ ಸಣ್ಣಿರುವಾಗ ನೋಡಿದ್ದಾನೆ, ಈಗ ಎದೆ ಎತ್ತರಕ್ಕೆ ಬೆಳೀತಾ ಇದ್ದಾನೆ.
ಹಾ, ಸರಿಯಾಗಿ ನೋಡುವುದು ತಿಳಿದುಕೊಳ್ಳುವುದು ಈ ಪ್ರಾಯದಲ್ಲಿ.
ಹೌದು, ಅಲ್ಲ ಎಷ್ಟು ಹೇಳಬೇಕು ಏನು ಹೇಳಬೇಕು ಅದನ್ನೇ ಹೇಳು ಅಂತ ಹೇಳಿದೆ ಅಂತಾದ್ರೆ ಎಷ್ಟು ಹೇಳಬೇಕು ಅಂತ ಮೊದಲೇ ಹೇಳಿದ್ಯಾ ಕೇಳಿದೆ.
ಹಾಗೆ ಹೆದರಿಕೊಳ್ಬೇಡ ಅಂತ ಹೇಳಿದ್ದು. ಹಾಗೆ ಹೇಳಿದ್ದಲ್ಲ, ಹೇಳುವಷ್ಟನ್ನು ಹೇಳು ಅಂತ.
ಹಾ ಹಾ, ಅವನಿಗೇನು ಹೆದರಿಕೆ ಇಲ್ಲ. ವಿಷಯ ಏನು ಅಂತ ಹೇಳು ಅವನಿಗೆ.
ಯಾವುದು?
ಈಗ ಒಮ್ಮೆ ಬಿಟ್ಟುಕೊಡಬಾರದು ಅಂತ ಹೇಳಿದ್ರೆ ಏನು, ಅದನ್ನು ನಿರ್ಣಯ ಮಾಡ್ಕೊಂಡು ಬಿಡುವ.
ಹಾ, ಹೌದೌದು.
ಹಾ,
ಈ ಗಯಗಂಧರ್ವನ ಕುರಿತಾಗಿ ನಿನ್ನ ಅಭಿಪ್ರಾಯ ಏನು ಮಗನೇ?
ಅಲ್ಲ ಅವ ಬಿಟ್ಕೊಡ್ಬೇಕು ಅಂತ ನಾ ಬಿಟ್ಕೊಡ್ತೇನೆ.
ಹಾ,
ಅಮ್ಮ ಎಲ್ಲಿಯಾದ್ರೂ ಬಿಟ್ಕೊಡಬಾರ್ದು ಅಂತ ಹೇಳಿದ್ರೆ ನೀ ಮತ್ತೆ ಮಾತಾಡದೆ ಹಿಂದಕ್ಕೆ ಹೋಗ್ಬೇಕು.